ಚಲಿ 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 ಅಲೆಗಡ್ಡೆಗಲಿ ನಮ್ಮ ಜರಿ ಜರಿ ಜರಿ.
ಹಾಯ್ ಹಲೋ ಇವರು ನಮಸ್ಕಾರ ಗುರುಗಳೇ, ನಾನು ವಿಷಯ Manoj K Mastani. ಇವತ್ತಿನ ಟಾಪಿಕ್ನ ರಿವೀಲ್ ಮಾಡೋಕ್ಕಿಂತ ಫಸ್ಟು ನಿಮ್ಮ ಮೈಂಡ್ ವಾಯ್ಸ್ನ ನಾನು ಹೇಳ್ಬಿಡ್ತೀನಿ, ಮೈಂಡ್ ವಾಯ್ಸ್ನ ನಾನು ಹೇಳ್ಬಿಡ್ತೀನಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಥೋ ಬಂದ ಗುರು ಇವನೊಬ್ಬ ಎಸ್ ಅಂತ ಕಮೆಂಟ್ ಮಾಡಿ, ನೋ ಅಂತ ಕಮೆಂಟ್ ಮಾಡಿ, ಫುಲ್ ವೀಡಿಯೋ ಬೇಕಂದರೆ ಹಂಗಂತ ಕಮೆಂಟ್ ಮಾಡಿ, ಹಿಂಗಂತ ಕಮೆಂಟ್ ಮಾಡಿ ಅಂತ ಏನೇನೋ ರೋದನೆ ಕೊಡ್ತಾನೆ ಈ ಡ್ಯಾಶ್ ನನ್ನ ಮಗ. ನಾವು ಕಮೆಂಟ್ ಮಾಡಲಿಲ್ಲ ಅಂದರೂ ಮತ್ತೆ ಫುಲ್ ವೀಡಿಯೋ ಮಾಡ್ತಾನೆ, ತಲೆ ತಿಂತಾನೆ, ಏನು ತಲೆ ತಲೆಗೆ ಶೂಟ್ ಮಾಡ್ತಾನೆ. ಇದೇ ತಾನೇ ನಿಮ್ಮ ಮೈಂಡ್ ವಾಯ್ಸು. ನಿಮ್ಮ ಫೇಸಲ್ಲಿ ಸ್ಮೈಲ್ ಬಂತಂದರೆ ನನಗೆ ಡೆಫಿನೆಟ್ಲಿ ಗೊತ್ತು ನಿಮ್ಮ ಮೈಂಡ್ ವಾಯ್ಸ್ ಅದೇ ಅಂತ. It's okay, ಆಗೋದೆಲ್ಲ ಒಳ್ಳೇದಕ್ಕೆ, ಏನೇ ಆದರೂ ಒಳ್ಳೇದಕ್ಕೆ, ಹಿಂದೆ ಆಗಿರೋದು ಒಳ್ಳೇದಕ್ಕೆ, ಮುಂದೆ ಆಗೋದು ಒಳ್ಳೇದಕ್ಕೆ
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಅಂತ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಆದರೆ ಈ ಸಲ ಸ್ವಲ್ಪ ರೂಲ್ ಚೇಂಜ್ ಆಗಿದೆ. ಇವತ್ತು ನಾನು ಎಲ್ಲಿಗೆ ಹೋಗಿದ್ದೆ, ಅಲ್ಲಿ ಏನೇನಾಯಿತು ಅಂತ ಫುಲ್ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ನಿಮಗೆ ಬೇಕಂದರೆ ಏನಂತ ಕಮೆಂಟ್ ಮಾಡಬೇಕು, ಬೇಡ ಅಂದರೆ ಏನಂತ ಕಮೆಂಟ್ ಮಾಡಬೇಕು ಅಂತ ಆಲ್ರೆಡಿ ನಿಮಗೆ ಗೊತ್ತಿದೆ ಅಂದ್ಕೊತೀನಿ. ಜಾಸ್ತಿ ತಲೆ ತಿನ್ನೋಕ್ಕೂ ಅಲ್ಲ, ಅಷ್ಟೇ ವಿಷಯ. ನಾನು ನಿಮಿಷ ಪೀಸ್. ಫುಲ್ ವೀಡಿಯೋಲಿ ಮತ್ತೆ ಸಿಗೋದು ಬಿಡೋದು ನಿಮ್ಮ ರೆಸ್ಪಾನ್ಸ್ ಮೇಲೆ ಡಿಸೈಡ್ ಆಗುತ್ತೆ. ಬಾಯ್. ವೇಟ್ ವೆಯ್ಟ್ ಗುರುಗಳೇ, ನಿಮ್ಮ ರೆಸ್ಪಾನ್ಸು ಈ ಸಲ ಪಾಸಿಟಿವ್ ಆಗಿತ್ತಂದರೆ ಫುಲ್ ವೀಡಿಯೋ ಬರುತ್ತೆ, ಇಲ್ಲ ಅಂದರೆ ಅಂದರೆ ಗುರುಗಳೇ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಲಿಲ್ಲದ್ರೂ ಪರವಾಗಿಲ್ಲ, ನಮ್ಮ ಕ್ಯೂಟಿ ಹೇಳ್ತಾಳಲ್ಲ ಅದನ್ನು ಮಾತ್ರ ಮಿಸ್ ಮಾಡಬೇಡಿ.
ಚಲಿ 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 ಅಲೆಗಡ್ಡೆಗಲಿ ನಮ್ಮ ಜರಿ ಜರಿ ಜರಿ.
ಫುಲ್ ವೀಡಿಯೋ ಬೇಕಂದರೆ ರೆಸ್ಪಾನ್ಸ್ ಮಾಡೋದು your choice, but ಕ್ಯೂಟಿಗೋಸ್ಕರ ಸೂಪರ್ ಅಂತ ಕಮೆಂಟ್ ಮಾಡಿ.